ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ನೆಹೆಮ್ಯನ ಗ್ರಂಥ 6ನೇ ಅಧ್ಯಾಯ 9ನೇ ವಾಕ್ಯ, Nehemiah chapter 6 verse 9. ಹೀಗೆ ಎಲ್ಲರೂ ಇವರ ಕೈಗಳು ಜೋಲು ಬಿದ್ದು ಕೆಲಸವನ್ನು ತೀರಿಸದೆ ಬಿಡಲಿ ಎಂದು ಕೊಂಡು ನಮ್ಮನ್ನು ಹೆದರಿಸುವುದಕ್ಕೆ ಪ್ರಯತ್ನಿಸಿದರು. ನನ್ನ ದೇವರೇ, ನನ್ನ ಕೈಗಳನ್ನು ಬಲಪಡಿಸು. ಇದು ನೆಹೆಮ್ಯನ ಒಂದು ಪ್ರಾರ್ಥನೆ, ಒಂದು ಬಿನ್ನಹ, ದೇವರ ಸಹಾಯವನ್ನು ಕೇಳುವ ಒಂದು ವಿಷಯವಾಗಿದೆ. ನಾವು ಓದಿದ ಒಂದು ವಾಕ್ಯ. ಇವತ್ತು ಇದೇ ಪರಿಸ್ಥಿತಿಯಲ್ಲಿ ನಾವು ನೀವು ಇರಬಹುದು. ನೋಡಿರಿ, ಈ ಲೋಕದಲ್ಲಿ ನಡೆಯುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ ದೇವರು ನಮಗೆ ಒಂದು ಜವಾಬ್ದಾರಿ, ಒಂದು ಕೆಲಸ, ಒಂದು ಕಾರ್ಯವನ್ನು ಕೊಟ್ಟಿರುವಾಗ ಅದನ್ನು ಮಾಡುವುದಕ್ಕೆ ನಾವು ಮುಂದಾಗಿ ಅದನ್ನು ಮಾಡಲು ಶುರು ಮಾಡುತ್ತಾ ಇರುವಾಗ, ಅಥವಾ ಅದನ್ನು ಮಾಡುತ್ತಾ ಮಧ್ಯದಲ್ಲಿ ಇರುವಾಗ, ಅಥವಾ ಅದನ್ನು ಮಾಡುತ್ತಾ ನೆರವೇರಿಸುತ್ತಾ ಕೊನೆಯ ಭಾಗಕ್ಕೆ ಬಂದಿರುವಾಗ, ಯಾವುದೇ ಸಮಯದಲ್ಲಿ ಕೂಡ ನಾವು ಮಾಡುವುದನ್ನು ನಿಲ್ಲಿಸಬೇಕು. ನಾವು ಜೋಲು ಬಿದ್ದು ಬಿಡಬೇಕು, ನಾವು ಸೋತು ಹೋಗಿ ಬಿಡಬೇಕು, ನಾವು ಹಿಂಜಾರಬೇಕು. ನಾವು ಆ ಕಾರ್ಯವನ್ನು, ದೇವರು ಕೊಟ್ಟ ಕಾರ್ಯವನ್ನು, ದೇವರು ಕೊಟ್ಟ ಜವಾಬ್ದಾರಿ, ಅದು ಕುಟುಂಬದಲ್ಲಿ, ವ್ಯಾಪಾರದಲ್ಲಿ, ಸಭೆಯಲ್ಲಿ, ಸೇವೆಯಲ್ಲಿ, ಸಮುದಾಯದಲ್ಲಿ, ದೇಶದಲ್ಲಿ, ರಾಷ್ಟ್ರದಲ್ಲಿ, ಪಟ್ಟಣದಲ್ಲಿ, ಜಿಲ್ಲೆಯಲ್ಲಿ, ಗ್ರಾಮದಲ್ಲಿ, ನಮ್ಮ ಮನೆ, ನಮ್ಮ ಕುಟುಂಬದಲ್ಲಿ, ನಮ್ಮ ಅಡುಗೆ ಮನೆಯ ಕಾರ್ಯ ಯಾವುದೇ ಇರಬಹುದು. ಆದರೆ ಯಾವ ಸಂದರ್ಭದಲ್ಲೂ ಯಾವ ಸಮಯದಲ್ಲೂ ನಾವು ಸೋತು ಹೋಗಬೇಕು, ಬಿಟ್ಟು ಕೊಡಬೇಕು, ನಾವು ಅದನ್ನು ಮಾಡಿ ಮುಗಿಸಬಾರದು. ನಾವು ಮಾಡುವ ಒಳ್ಳೆಯ ಕಾರ್ಯ, ದೇವರ ಕಾರ್ಯ, ದೇವರು ಕೊಟ್ಟ ಕಾರ್ಯ, ಅದನ್ನು ಮಾಡಿ ಮುಗಿಸಬಾರದೆಂಬುದಾಗಿ ನಾವು ಜೋಲು ಬಿದ್ದು ಬಿಡಬೇಕು ಎಂಬುದಾಗಿ ಅನೇಕ ಪ್ರಯತ್ನಗಳು ಬರುತ್ತದೆ, ಅಥವಾ ತಡೆಗಳು ಬರುತ್ತದೆ, ಮಾತುಗಳು ಬರುತ್ತದೆ, ಮನುಷ್ಯರ ಮುಖಾಂತರ ಬರುತ್ತದೆ, ಸೈತಾನನ ಮುಖಾಂತರ ಬರುತ್ತದೆ. ಅದು ಯಾರ ಮುಖಾಂತರ ಬಂದರೂ ಕೂಡ ದೇವರು ಇಲ್ಲಿ ಹೇಳುವ ಕಾರ್ಯ ಏನು ಗೊತ್ತಾ? ದೇವರು ಹೇಳುತ್ತಾ ಇದ್ದಾರೆ, ನೀನು ಸೋತು ಹೋಗಬೇಡ, ನೀನು ಬಲ ಹೊಂದಿಕೋ. ಅದೇ ರೀತಿ ನೆಹೆಮ್ಯಾನು ಅವನು ದೇವರು ಕೊಟ್ಟ ಕಾರ್ಯಕ್ಕೆ ಕೈ ಹಾಕಿ ಅವನು ಕಾರ್ಯವನ್ನು ನಡೆಸುತ್ತಾ ಇರುವಾಗ ಅದನ್ನು ನಿಲ್ಲಿಸಬೇಕೆಂಬುದಾಗಿ ಜನರು ಬಂದು ಪ್ರಯತ್ನಿಸಿದರು. ಹಾಲೆಲೂಯ್ಯ. ಹೊಟ್ಟೆ ಕಿಚ್ಚು ಪಡುವವರು ಎದ್ದೇಳಿದರು, ದೂರುವವರು ಎದ್ದೇಳಿದರು. ಆದರೆ ನೆಹೆಮ್ಯ ಹೇಳುತ್ತಾ ಇದ್ದಾನೆ, ಹಾಲೆಲೂಯ್ಯ, ದೇವರೇ ನನ್ನ ಕೈಗಳನ್ನು ಬಲಪಡಿಸು, ನನ್ನ ದೇವರೇ ನನ್ನ ಕೈಗಳನ್ನು ಬಲಪಡಿಸು, ಕೆಲಸವನ್ನು ತೀರಿಸದೆ ಬಿಡಲಿ ಎಂದುಕೊಂಡು ನಮ್ಮನ್ನು ಹೆದರಿಸುವುದಕ್ಕೆ ಪ್ರಯತ್ನಿಸಿದರು. ನೀವು ಕೆಲಸವನ್ನು ಮುಗಿಸಬಾರದು, ತಡೆಯಾಗಬೇಕು, ನಿಲ್ಲಿಸಬೇಕು, ನೀವು ಬಿಟ್ಟು ಬಿಡಬೇಕೆಂಬುದಾಗಿ ಪ್ರಯತ್ನಗಳು ನಡೆಯುವಾಗ ನಾವು ದೇವರನ್ನು ಕೇಳಿಕೊಳ್ಳೋ ಒಂದೇ ಒಂದು ಕಾರ್ಯ, ನನ್ನ ದೇವರೇ ನನ್ನನ್ನು ಬಲಪಡಿಸು. That simple prayer. ಸಿಂಸೋನನು ದೊಡ್ಡ ಪರಾಕ್ರಮಿಯಾಗಿದ್ದನು, ಆದರೆ ಅವನನ್ನು ವೈರಿಗಳು ಹಿಡಿದು ಕಟ್ಟಿ ಕುರುಡು ಮಾಡಿ ಅವನನ್ನು ಗೇಲಿ ಮಾಡುತ್ತಾ ಇರುವಾಗ ಸಿಂಸೋನು ಮಾಡಿದ ಒಂದೇ ಒಂದು ಸಣ್ಣ ಪ್ರಾರ್ಥನೆ, ದೇವರೇ ನನ್ನನ್ನು ಮತ್ತೊಂದು ಸಾರಿ ಬಲಗೊಳಿಸು. ಹಾಲೆಲೂಯ್ಯ. ದೇವರು ಬಲಗೊಳಿಸುವ ದೇವರು. ದೇವರು ವಾಗ್ದಾನ ಮಾಡಿದ್ದಾರೆ. He has promised that he will strengthen you. ಅವರು ಸುಮಾರು ಸಾರಿ ಸುಮಾರು ಜನರನ್ನು ನೋಡಿ ಹೇಳಿದ ಮಾತು, I will strengthen you. Hallelujah. ನಾನು ನಿನ್ನನ್ನು ಬಲಪಡಿಸುವೆನು, ನಾನು ನಿನಗೆ ಸಹಾಯ ಮಾಡುವೆನು, ನಾನು ನಿನ್ನನ್ನು ಕೈ ಹಿಡಿಯುವೆನು. ಹಾಲೆಲೂಯ. ಕೇಳೋಣವ? ಇವತ್ತೇ ಕೇಳೋಣವ? ಈಗಲೇ ಕಣ್ಣು ಮುಚ್ಚಿ ಕೇಳ್ರಿ, ದೇವರೇ ನನ್ನನ್ನು ಬಲಪಡಿಸು. My God, strengthen me. Give me strength, Lord. Give me power, Lord. Give me, enable me to walk, Lord. Enable me to stand, Lord. Enable me to finish my work, O Lord. Hallelujah. ದೇವರು ಹುಟ್ಟಿಸಿದ ಒಳ್ಳೆ ಕಾರ್ಯ, the good work that God began in your life. ನಿನ್ನ ಜೀವನದಲ್ಲಿ ದೇವರು ತೊಡಗಿದ ಒಳ್ಳೆ ಕಾರ್ಯ, ದೇವರು ತೊಡಗಿದ ಸೇವೆ, ದೇವರು ತೊಡಗಿದ ಜವಾಬ್ದಾರಿ, ಓ ಹಾಲೆಲೂಯ, ತೊಡಗಿ ಅದನ್ನು ನಡೆಸಿ ಸತತವಾಗಿ ಮುಂದುವರಿಯುವುದಕ್ಕೆ, ಅದನ್ನು ಮುಗಿಸುವುದಕ್ಕೆ, ಟು ಫಿನಿಶ್, ಓ ಕೊನೆಯ ತನಕ ನೆಲೆಯಾಗಿ ನಿಂತು ರಕ್ಷಣೆ ಹೊಂದಿ, ಹಾಲೆಲೂಯ ಹಾಲೆಲೂಯ, ಅದನ್ನು ನೆರವೇರಿಸುವುದಕ್ಕೆ, ಮಾಡಿ ಮುಗಿಸುವುದಕ್ಕೆ, ಎಲ್ಲವನ್ನ ಮಾಡಿ ಮಾಡುವವರಾಗಿ ಮುಗಿಸಿ ನಿಲ್ಲುವುದಕ್ಕೆ. ಹಾಲೆಲೂಯ. ಇವರೇ ನನ್ನನ್ನು ಬಲಪಡಿಸು ಸ್ವಾಮಿ. ಇವತ್ತು ರಾಜ ಎಲ್ಲರನ್ನು ಬಲಪಡಿಸುತ್ತಾ ಇದೆಯಪ್ಪ ಯೇಸಪ್ಪ. ನೀನು ನಿನ್ನ ಮಕ್ಕಳಿಗೆ ಬಲ ಕೊಡುತ್ತಾ ಇದೆಯಪ್ಪ. ನಾನು ನನ್ನ ಮಕ್ಕಳಿಗೆ ಬಲ ಕೊಡುವೆನು, ಹಾಲೆಲೂಯ ಎಂಬುದಾಗಿ ಹೇಳಿದ ಮಾತನ್ನು ನೆನಪು ಮಾಡಿ ನಿನ್ನ ಮಕ್ಕಳಿಗೆ ನೀನು ಬಲ ಕೊಡ್ತಾ ಇರುವುದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಿನ್ನ ಬಲ ಅವರಿಗೆ ಸಾರ್ಥಕವಾಗುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ನಮ್ಮ ದೇವರು ನಮ್ಮನ್ನು ಬಲಪಡಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ನೆಹೆಮ್ಯನು ಮಾಡಿದ ಹಾಗೆ ನೆಹೆಮ್ಯನು ಬಿಟ್ಟುಕೊಡಲಿಲ್ಲ. ಎಲ್ಲರೂ ಪ್ರಯತ್ನ ಮಾಡಿದರು, ಬೆದರಿಸಿದರು. ಆದರೆ ನೆಹೆಮ್ಯನು ಒಂದೇ ಪ್ರಾರ್ಥನೆ, ನನ್ನ ದೇವರೇ ನನ್ನ ಕೈಗಳನ್ನು ಬಲಪಡಿಸು, ನನ್ನ ದೇವರೇ ನನ್ನ ಮನಸ್ಸು, ನನ್ನ ಹೃದಯ, ನನ್ನ ಕಾಲುಗಳು, ನನ್ನ ಕೈಗಳನ್ನು ಬಲಪಡಿಸು ಎಂಬುದಾಗಿ ಹೇಳುವಾಗ ದೇವರ ಬಲ ನಿಮ್ಮನ್ನು ತುಂಬಿಸುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.